ವರ್ಷದಿಂದ ಮಾತ್ರ. ಹಾಗಾಗಿ ನಾನು ಅವರ ಇಲಾಖೆಯಲ್ಲಿ ಏನು ಮಾಡಿದ್ರು ಅದೆಲ್ಲ ನೀವು ಕೇಳ್ಕೊಂಡಿದ್ದೀರಾ. ಅವರ ವ್ಯಕ್ತಿತ್ವವನ್ನು ವಿವರಿಸುವಂಥ ಒಂದು ಚಿಕ್ಕ ಪ್ರಯತ್ನವನ್ನು ಮಾಡಲಿಕ್ಕೆ ನಾನು ಇಲ್ಲಿ ಇಷ್ಟಪಡ್ತೇನೆ. ಅವರ ವ್ಯಕ್ತಿತ್ವವನ್ನು ನಿರೂಪಿಸಬೇಕು ಅಂದರೆ ಬಸವಣ್ಣನವರ ಒಂದು ವಚನ ಇವತ್ತು ನೆನಪಿಗೆ ಬರುತ್ತೆ. ಎನ್ನ ನಡೆಯೊಂದು ಪರಿ, ಎನ್ನ ನುಡಿಯೊಂದು ಪರಿ, ಎನ್ನೊಳಗೇನು ಶುದ್ಧವಿಲ್ಲ ನೋಡಯ್ಯ, ಎನ್ನ ನಡೆ ನುಡಿ ಒಂದಾದೊಡೆ ಆ ಕೂಡಲ ಸಂಗಮ. ಇವತ್ತು ನಿವೃತ್ತಿ ಜೀವನಕ್ಕೆ ಕಾಲಿಡ್ತಾ ಇರ್ತಕ್ಕಂಥ ಈ ನಟರಾಜರು ಆ ಕೂಡಲ ಸಂಗಮನ ದೇವನ ಒಂದು ಪ್ರತಿರೂಪ ಅಂದರೆ ತಪ್ಪಾಗಲಾರದು. ಕಾರಣ ಏನಪ್ಪ, ಇಷ್ಟು ದೊಡ್ಡ ವಿಖ್ಯಾತಿಯನ್ನು ನಾವು ಪಡ್ಕೊಂಡಿದ್ದಾರ, ಅಧಿಕಾರಿಯಾಗಿ ಪಡ್ಕೊಂಡಿದ್ದಾರೋ ಇಲ್ಲೋ ಅನ್ನೋದು ನೀವೆಲ್ಲ ಅವರ ಸಹೋದ್ಯೋಗಿಗಳ ಬಾಯಿಂದ ಕೇಳಿದ್ದೀರಾ. ನಾನು ಕಂಡಂತೆ ಎಷ್ಟೋ ಇಲಾಖೆಗಳಲ್ಲಿ ಒಬ್ಬ ಕ್ಲರ್ಕ್ ಅಥವಾ ಅಟೆಂಡರ್ ಹತ್ರ ಹೋಗಿ ಏನಾದರೂ ಒಂದು ಕಾರ್ಯ ಸಾಧನೆ ಮಾಡ್ಕೋಬೇಕು ಅಂತಂದ್ರೆ, ಈಗ ಮಂಜುನಾಥ್ ಸರೇ ಹೇಳಿದ್ರು ಅವರು ಅವರಿಗೆ ಎಷ್ಟು ಸರಿ ಅನ್ಸಿದ್ರು ಅಂತ ಹೇಳಿ. ಆದರೆ ನಟರಾಜ್ ಸರ್ ವಿಶೇಷತೆ ಏನಪ್ಪಾ ಅಂತಂದ್ರೆ, ಅವರು ಕಾರ್ಯಕ್ರಮ ಸಂಯೋಜನೆ ಮಾಡಿ ಮನೆ ಸೇರ್ಕೊಳ್ಳುವಂಥ ಕಾಯಕದವರಲ್ಲ, ಬದಲಾಗಿ ಆ ಕಾರ್ಯಕ್ರಮ ಸಂಪೂರ್ಣ ಯಶಸ್ವಿಯಾಗಿ ಸಂತೃಪ್ತಿ ತಂದು ರಾಜ್ಯಕ್ಕೆ, ಇಲಾಖೆಗೆ, ಅವರ ಆತ್ಮಕ್ಕೆ ತೃಪ್ತಿ ನೀಡಿದಾಗ ಮಾತ್ರ ಅದು ಯಶಸ್ವಿ ಆಯಿತು ಅಂತ ಭಾವಿಸುವಂಥ ಏಕೈಕ ವ್ಯಕ್ತಿ ನಾನು ಕಂಡಿದ್ದಾದ್ರೆ ಅದು ನಟರಾಜ್ ಸರ್ ಅಂತ ಹೆಮ್ಮೆಯಿಂದ ಹೇಳಲಿಕ್ಕೆ ಇಷ್ಟಪಡ್ತೇನೆ ಬಂದಿದೆ. ಯಾಕೆ ಅಂದರೆ ಇತ್ತೀಚೆಗೆ ಜನವರಿ ತಿಂಗಳಲ್ಲಿ ಒಂದು ಬುಡಕಟ್ಟು ಮತ್ತು ಆದಿವಾಸಿಗಳ ವಿನಿಯೋಗ ಕಾರ್ಯಕ್ರಮ ಆಯೋಜನೆ ಮಾಡಿದಾಗ ಕಾರ್ಯಕ್ರಮ ಉದ್ಘಾಟನೆ ಆಗ್ತಾ ಇತ್ತು. ಬೇರೆಯವರೆಲ್ಲ ಬಂದಂಥ ಅತಿಥಿಗಳು, ಇತರೆ ಸನ್ಮಿತ್ರರು ಅವರವರ ಜವಾಬ್ದಾರಿಗಳಿಗೆ ಹೋದರೆ ನಟರಾಜ್ ಸರ್ ಆ ಕಾರ್ಯಕ್ರಮ ಮುಗಿಸ್ಕೊಂಡು ಊಟದ ಕಡೆ ಮೊದಲೇ ಹೋಗ್ತಾ ಇದ್ರು. ಯಾಕೆಂದರೆ ಇಲ್ಲಿ ನಾವೇನು ಮಾಡ್ತೀವಿ ಅಂದರೆ, ಯಾವುದೋ ಒಬ್ಬ ಕಲಾವಿದನಿಗಾಗಲಿ, ಒಬ್ಬ ರಾಜಕಾರಣಿಗಾಗಲಿ, ಅಥವಾ ಒಬ್ಬ ನಟನಿಗಾಗಲಿ, ಒಬ್ಬ ಗಾಯಕನಾಗಲಿ ನಮ್ಮ ಸಂಸ್ಕೃತಿಯ ರಾಯಭಾರಿ ಅಂತ ಹೇಳ್ತೇವೆ. ಇಂಥ ಅಧಿಕಾರಿಗೂ ಆ ಮಾತನ್ನ ಸಂಪೂರ್ಣವಾಗಿ ಅನ್ವಯ ಆಗತ್ತೆ ಅಂದರೆ, ಯಾಕೆ ಅಂದರೆ ನಮ್ಮ ಸಂಸ್ಕೃತಿಯನ್ನು ಯಾರು ಜೀವಂತವಾಗಿ ಉಳಿಸ್ತಾರೋ ಅವರನ್ನು ನಾವು ನಮ್ಮ ಸಂಸ್ಕೃತಿಯ ರಾಯಭಾರಿ ಅಂತ ಹೇಳಬೇಕಾಗತ್ತೆ. ನಮ್ಮ ಸಂಸ್ಕೃತಿ ಏನು? ಅತಿಥಿ ದೇವೋಭವ. ಬಂದಂಥವರು ತಮ್ಮ ಒಂದು ಕಾರ್ಯಕ್ರಮಕ್ಕೆ ಭಾಗಿಯಾಗಿ ಬರ್ಲಿಕ್ಕಂಥ ಬುಡಕಟ್ಟು ಸಮಾಜದ ಯಾರಿಗೂ ಬೇಡವೆಂದು ಅನಿಸುತ್ತಿರುವಂಥ ವ್ಯಕ್ತಿಗಳು ಅಂತಕ್ಕಂಥ ಸಮಾಜ ಯೋಚನೆ ಮಾಡಬೇಕಾದ್ರೆ ಅವರು ನಮ್ಮ ನಾಡಿನ ಅತಿಥಿಗಳು ಅಂಥೇಳಿ ಅವರ ಊಟ ವಸತಿಯಲ್ಲಿ ಯಾವುದೇ ವಿಧವಾದಂಥ ನ್ಯೂನತೆ ಇಲ್ಲದಂತೆ ಕಾರ್ಯಕ್ರಮ ಮುಗಿದ ತಕ್ಷಣ ಊಟದ ಸಂಪೂರ್ಣ ಕಟ್ಟ ಕಡೆಯ ವ್ಯಕ್ತಿ ಊಟ ಮಾಡುವವರೆಗೂ ಅಲ್ಲಿ ನಿಂತ್ಕೊಂಡು ಅವರಿಗೆ ಉಪಚಾರ ನೀಡುವಂಥ ಶ್ರೇಷ್ಠತೆ ಯಾರಲ್ಲಾದ್ರೂ ನಾನು ಕಂಡಿದ್ದೆ ಅಂದರೆ ಅಧಿಕಾರಿ ವಲಯದಲ್ಲಿ ಅದು ನಟರಾಜ್ ಸರ್ ಅಂಥೇಳಿ ಇವತ್ತು ನಾನು ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇದು ಇಷ್ಟಿಗೆ ಸೀಮಿತವಾಗೋದಿಲ್ಲ. ಈ NYKS ಅಂತ ನೋಡ್ತೀವಲ್ವಾ, ಅದಕ್ಕೆ ನೆಹರು ಯುವ ಕೇಂದ್ರ ಸಂಘಟನೆ ಅಂತ ಹೇಳಿ ಅದಕ್ಕೆ ಆದಂಥ ಒಂದು ವಿವರಣೆ ಇದೆ. ನನ್ನ ದೃಷ್ಟಿಯಲ್ಲಿ ಅದು ಇವರಿಗೆ ಅನ್ವಯ ಆಗತ್ತೆ ಅಂತ ನಾನು ಹೇಳಿಕ್ಕೆ ಇಷ್ಟಪಡ್ತೇನೆ. ನಟರಾಜ್ ಸರ್ ನಿಯತ್ತಾಗಿ ಯುವಕರಿಗಾಗಿ ಕಾಯಕವನ್ನು ಸಲ್ಲಿಸಿದ್ದಾರೆ ಅಂತ ಹೇಳಿ. ಅದಕ್ಕೆ ಬಂಧುಗಳೇ, ಇಂಥ ವ್ಯಕ್ತಿಗಳು ಸಿಗೋದು ನಿಜವಾಗಿಯೂ ತುಂಬ ತುಂಬಾನೇ ಅಪರೂಪ. ಹುಟ್ಟು ಆಕಸ್ಮಿಕವಾಗಿರುತ್ತೆ, ಸಾವು ಅನಿವಾರ್ಯ. ಹುಟ್ಟು ಮತ್ತು ಸಾವಿನ ನಡುವಿನ ನಮ್ಮ ಈ ಪ್ರಯಾಣ ಇದೆಯಲ್ಲ, ಇದನ್ನು ನಾವು ಜೀವನ ಅಂತ ಕರಿತೇವೆ. ಆ ಜೀವನ ನಮಗೋಸ್ಕರ ಬಾಳಿದ್ರೆ ಅದು ಸಾಧಾರಣ ಜೀವನ ಆಗತ್ತೆ. ಅದೇ ಜೀವನವನ್ನ ಮತ್ತೊಬ್ಬರಿಗಾಗಿ ಬಾಳಿದಾಗ ಅದು ಆದರ್ಶ ಜೀವನವಾಗುತ್ತೆ. ವ್ಯಕ್ತಿಗಳು ಇವತ್ತು ನಮ್ಮ ಮಧ್ಯೆ ಇರುವಂತಕ್ಕಂಥದ್ದು, ಈ ಇಲಾಖೆಗಾಗಿ ಶ್ರಮ ಪಟ್ಟಿರ್ತಕ್ಕಂಥದ್ದು, ಅದರ ಜೊತೆಯಲ್ಲಿ ಮಾನವೀಯತೆಯನ್ನು ಮತ್ತು ಮಾನವ ಮೌಲ್ಯಗಳನ್ನು ಎತ್ತಿಡಿರೋದು ಆ ಪುಸ್ತಕ ಓದಿದ್ರೆ ನಿಮಗೆ ಗೊತ್ತಾಗತ್ತೆ. ಕರ್ನಾಟಕದವರಾಗಿ ಒರಿಸ್ಸಾದಲ್ಲಿ ಪ್ರಕೃತಿ ವಿಕೋಪ ಆಗತ್ತೆ ಅಂತಂದ್ರೆ ಮೈಸೂರಿನಿಂದ ದೇಣಿಗೆಯನ್ನು ಸಂಗ್ರಹಿಸಿ ಅಲ್ಲಿರ್ತಕ್ಕಂಥ ಮನುಷ್ಯರು ನಮ್ಮ ಬಂಧುಗಳೇ ಅಂತೇಳಿ ಅವರ ಸಹಯೋಗಕ್ಕೆ ಓಡೋಗ್ತಾರಲ್ಲ, ಅಂತ ವಿಶಾಲತೆ ಎಲ್ಲಾದ್ರೂ ಕಂಡಿದ್ದೀರಾ? ಅದು ನಮ್ಮ ನಟರಾಜ್ ಸರ್ ಇದೆ. ಅಲ್ಲಿಗೆ ಸೀಮಿತವಾಗಿಲ್ಲ. ಗುಜರಾತ್ನಲ್ಲಿ ಎಂಥ ದೊಡ್ಡ ಕಚ್ ಮತ್ತು ಭುಜದಲ್ಲಿ ಎಂಥ ಒಂದು ಭೂಕಂಪ ಆಗಿತ್ತು, ಅಲ್ಲಿ ಖುದ್ದಾಗಿ ಹೋಗಿ ಅಲ್ಲಿ ಯಾರ್ಯಾರು ನಿರಾಶ್ರಿತರಾಗಿದ್ರು ಅವರಿಗೋಸ್ಕರ ಒಂದು ತಂಡವನ್ನು ಕಟ್ಟಿಕೊಂಡು ಅವರಿಗೆ ಮತ್ತೆ ಪುನಶ್ಚೇತನಗೊಳಿಸಲಿಕ್ಕೆ ನಿರಂತರವಾಗಿ ಶ್ರಮಿಸಿದಂತಹ ನೈಜ ಮನುಕುಲ ವ್ಯಥೆಯ ವ್ಯಕ್ತಿತ್ವ ಯಾವುದಾದ್ರು ಇದೆ ಅಂತಂದರೆ ನಾನು ಇತ್ತೀಚೆಗೆ ಕಂಡವರಲ್ಲಿ ಅದು ನಟರಾಜ್ ಸರ್ ಅಂತೇಳಿ ಹೇಳಲಿಕ್ಕೆ.
So I just want to go, as they are now moving from a tension life to pension life. So congratulations, sir.
ನಮ್ಮ ಸ್ಟೇಟ್ ಆಫೀಸ್ನಲ್ಲಿ ನನ್ನ ಜೊತೆ ಒಂದು ಅಷ್ಟು ಜನ ಕೆಲಸ ಮಾಡ್ತಾ ಇರ್ತಕ್ಕಂಥ ಎಲ್ಲ ನನ್ನ ಸಹೋದ್ಯೋಗಿಗಳು ಹಾಗೂ ಈ ದಿನದ ಈ ಒಂದು ಕಾರ್ಯಕ್ರಮದಲ್ಲಿ ನಮಗೆ ಬೀಳ್ಕೊಡುಗೆ ಮಾಡ್ತಾ ಇದ್ದೀವಿ. ಇದು ಎಲ್ಲರೂ ಎಕ್ಸ್ಪೆಕ್ಟ್ ಮಾಡಿ.
NYK ಒಂದು ಕಾರ್ಯಕ್ರಮದಲ್ಲಿ ಮೊಟ್ಟ ಮೊದಲನೇದಾಗಿ NYK ಒಂದು ಕಾರ್ಯಕ್ರಮದಲ್ಲಿ ನನ್ನ ಮಗಳು ಮತ್ತು ಹೆಂಡತಿ ಜೊತೆ ಭಾಗವಹಿಸ್ತಾ ಇದ್ದೆ. ತುಂಬ ರೇರ್ ಆಗಿ ಯಾವ ಕಾರ್ಯಕ್ರಮಗಳು ಕರ್ಕೊಂಡು ಬರೋದಿಲ್ಲ, ಬೇರೆ ಕಾರ್ಯಕ್ರಮಗಳು ಕರ್ಕೊಂಡು ಹೋಗ್ಬೋದಾ? ನೀವು ಫೋರ್ಸ್ ಮಾಡೋದ್ರಿಂದ ಬಂದರು. First time I am with my family in NYK program in this 35 years. ಆತ್ಮೀಯರೇ, ಬಹಳ ಮಾತುಗಳಾಡಿದ್ರಿ, ಹೊಟ್ಟೆ ಹಸಿತಾ ಇದೆ, ಟೈಮ್ ಆಗಿದೆ. ಓಕೆ, ಅದ್ರ ಅರಿವು ನನಗಿದೆ. 2 ನಿಮಿಷದಲ್ಲಿ ನನ್ನ ಮಾತುಗಳು ಮುಗಿಸ್ತೇನೆ, ಮಾತಾಡಲೇಬೇಕಲ್ಲ. ಸೊ 35 ವರ್ಷ 3 ತಿಂಗಳು 18 ದಿವಸ ಇವತ್ತು ಸಂಜೆ 5 ಗಂಟೆಗೆ ಮುಗೀತಾ ಇದೆ. 17 ಜಿಲ್ಲೆಗಳಲ್ಲಿ DYO ಕೆಲಸ ಮಾಡಿದೆ, ಇನ್ಚಾರ್ಜ್ ಅಡಿಷನಲ್ ಚಾರ್ಜ್ ಕರ್ನಾಟಕದಲ್ಲಿ, ದೆಹಲಿಯಲ್ಲಿ ಕೆಲಸ ಮಾಡಿದ್ದೇನೆ, ತಮಿಳುನಾಡು ಪಾಂಡಿಚೇರಿಯಲ್ಲಿ ಸ್ಟೇಟ್ ಡೈರೆಕ್ಟರ್ ಕೆಲಸ ಮಾಡಿದೆ, ಇಲ್ಲಿ ಸ್ಟೇಟ್ ಡೈರೆಕ್ಟರ್ ಆಗಿ ರೀಜನಲ್ ಡೈರೆಕ್ಟರ್ ಆಗಿ 2 ವರ್ಷ, ಸ್ಟೇಟ್ ಡೈರೆಕ್ಟರ್ ಆಗಿ 2.5 ವರ್ಷ ಕೆಲಸ ಮಾಡೋ ಅವಕಾಶ ಸಿಕ್ತು. ಇವತ್ತು ರಿಟೈರ್ಡ್ ಆಗ್ತದೆ. ಅನೇಕ ಒಳ್ಳೆ ಕೆಲಸಗಳನ್ನ ಮಾಡಿದೆ. ಅದು ಹೇಗಿದೆ ಅಂದರೆ, ನಮ್ಮಲ್ಲೊಂದು ನಾಣ್ಣುಡಿ ಇದೆ, ನೀನೇನಾದ್ರೂ ಒಂದು ಒಳ್ಳೆ ಕೆಲಸ ಮಾಡಿದ್ರೆ ಅದೇ ಸಾಕು, ನಿನಗೆ ಅದು ಅನೇಕ ಶತ್ರುಗಳನ್ನು ಉತ್ಪಾದನೆ ಮಾಡುತ್ತೆ.
ನೀನು ಏನು ಮಾಡಬೇಕಾಗಿಲ್ಲ, ಒಂದು ಒಳ್ಳೆಯ ಕೆಲಸ ಮಾಡು, ನಿನಗೆ ಅದು ಅನೇಕ ಶತ್ರುಗಳನ್ನು ಉದ್ಭವ ಮಾಡುತ್ತೆ. ಸೊ ಹಾಗಾಗಿ ಮೈಸೂರಲ್ಲಿ ನಾನು ಬಿಲ್ಡಿಂಗ್ ಮಾಡಿದೆ. ಸುಮಾರು ಒಂದು 7 ಅಥವಾ 8 ಕೋಟಿ ರೂಪಾಯಿನ ಆಸ್ತಿ ಸೈಟ್ ಅದು. ಮಂಜುನಾಥ್ ರಾವ್ ಅವರ ಹ್ಯಾಂಡ್ ರೈಟಿಂಗಲ್ಲೇ ಬರೆದಿದ್ದು 1993ನಲ್ಲಿ ಹ್ಯಾಂಡ್ ರೈಟಿಂಗಲ್ಲಿ ಕನ್ನಡದಲ್ಲಿ DCಗೆ ಬರೆದಿದ್ದು ಮಂಜುನಾಥ್ ರಾವ್ ಬರೆದಿದ್ದು ಅಪ್ಲಿಕೇಶನ್ ಫಸ್ಟ್ ಲೆಟರ್. ಅವ್ರು ಇಲ್ಲೇ ಇದ್ದಾರೆ ಜೀವಂತವಾಗಿ. ಈಗ 8-9 ಲಕ್ಷ ರೂಪಾಯಿನ ಆಸ್ತಿ ಅದು, ಕೋಟಿ ಕೋಟಿ ರೂಪಾಯಿ ಸೈಟ್ 8-9 ಕೋಟಿ ರೂಪಾಯಿನ ಆಸ್ತಿ. ನಾನಿವತ್ತು ಸಂಜೆ ಹೋಗ್ತಿದ್ದೀನಿ, ಅದನ್ನೇನು ಹೊತ್ಕೊಂಡು ಹೋಗ್ತಿಲ್ಲ. ಓಕೆ, ಹಾಸನದಲ್ಲಿ ಮೊದಲೇ ಬಿಲ್ಡಿಂಗ್ ಇತ್ತು, ಅದ್ರ ಮೇಲೆ ಒಂದು ಮಲ್ಟಿಪರ್ಪಸ್ ಹಾಲನ್ನು ಕಟ್ಟಿಸ್ವಿ. ದುಡ್ಡು ಒಂದು ಪೈಸೆನೂ NMKಯಿಂದ ತೆಗೆದುಕೊಳ್ಳಿಲ್ಲ, ಅದು ಹಂಗೆ ಇದೆ. ಓಕೆ, ನಾನು ತಮಿಳುನಾಡು ಮತ್ತು ಪಾಂಡಿಚೇರಿಯಲ್ಲಿರುವಾಗ ಚೆನ್ನೈ ಯೂತ್ ಹಾಸ್ಟೆಲ್ಗೆ ಒಂದು ಹೊಸ ರೂಪ ಕೊಡಲಿಕ್ಕೆ ಹೋದೆ, ಕೊಟ್ಟೆ ಹೊರಗಡೆ, ಒಳಗಡೆ ಕೊಡಲಿಕ್ಕಾಗಲಿಲ್ಲ. ದುಡ್ಡು ಸ್ಯಾಂಕ್ಷನ್ ಆಗಿತ್ತು 98 ಲ್ಯಾಕ್ಸ್ ಮಿನಿಸ್ಟ್ರಿಯಿಂದ. ಆದರೆ ಪೆಂಡಮಿಕ್ ಬಂತು, ಆಗಲಿಲ್ಲ, ಅದು ಬರಲಿಲ್ಲ. ಮೈಸೂರು ಯೂತ್ ಹಾಸ್ಟೆಲ್ನ 2 ವರ್ಷದಲ್ಲಿ ISO certified hostel ಆಗಿ ಪರಿವರ್ತನೆ ಮಾಡಿದೆ. ಈಗಲೂ ISO certified ಆಗಿ ಮುಂದುವರಿತು. ಹಾಸನ್ ಯೂತ್ ಹಾಸ್ಟೆಲ್ಗೆ ಹೊಸ ರೂಪ ಕೊಟ್ಟು ನಾನು ಎಲ್ಲಿ ಹೋಗ್ತೀನಿ ಏನಾದರೂ ಒಂದು ಜನಪ್ರಿಯ ಒಂದು ಕೆಲಸವನ್ನು ಮಾಡಿದ್ದೇನೆ. ಅದು ಯಾವುದನ್ನು ನಾನು ಇವತ್ತು ತೆಗೆದುಕೊಂಡು ಹೋಗ್ತಾ ಇಲ್ಲ. ಅದಕ್ಕೇ ನೀವು ಇಷ್ಟು ಪ್ರೀತಿಯಿಂದ ಮಾತನಾಡಿದ್ದೀರಿ. ಸೊ ಇವತ್ತು ಸಂಜೆ ನನ್ನ ಈ ಒಂದು ಕಾರ್ಯಕ್ರಮ ಮುಗಿತಾ ಇದೆ. ನನಗೆ ನಮ್ಮ ಬಾಲು ಮತ್ತು ಇವರು ಯಾರು ಡಾಕ್ಟರ್ ಶೋಭಾ ಅವರು ಹೇಳಿದ್ರು, ಕೆಲವರು ಈ ಕಾರ್ಯಕ್ರಮಕ್ಕೆ ಹೋಗಬೇಡ್ರಿ, ಬೆಳ್ಳಿ ಗಿಳ್ಳಿ ಕೊಡಬೇಡಿ, ಚಿನ್ನ ಗಿನ್ನ ಕೊಡಬೇಡಿ ಅವರಿಗೆ ಅಂತೆಲ್ಲ ಹೇಳಿದ್ದಾರೆ. ಶೋಭಾ ಅವ್ರು ಕೇಳಿ, ಇದು ದುರಂತದ ವಿಷಯ. ನನಗೆ ಯಾರು ಬೆಳ್ಳಿ ಕೊಡ್ತಾರ್ರಿ? ನಾವು ಬೆಳ್ಳಿ ಕೊಡೋ ಕೆಲಸ ಏನೂ ಮಾಡೇ ಇಲ್ಲ ನಾವು. ಮತ್ತು ಯಾವ ಯೂತ್ ಅವಾರ್ಡಿಗಳು ಬೆಳ್ಳಿ ಚಿನ್ನ ಕೊಡುವ ಶಕ್ತಿಯುತವಾಗಿದ್ದಾರೆ ಇವತ್ತು? ಯಾವ ನ್ಯಾಷನಲ್ ಯೂತ್ ಅವಾರ್ಡಿಗಳು ಅಥವಾ ಅದನ್ನು ಹೇಳಿದ್ದಾರೆ ಶೋಭಾ ಅವರಿಗೆ ಕೇಳಿ. ಬಹಳ ದುರಂತದ ವಿಷಯ. ಎಷ್ಟೋ ಜನರನ್ನ ಫೋನ್ ಮಾಡಿ ಬರಬೇಡಿ ಅಂತ ಹೇಳಿದ್ದಾರೆ. ಅದನ್ನೇ ಅವನು ಇವರು ಹೇಳಿದ್ರು. ಚಿನ್ನಪ್ಪನ ಕೇಳಿ, ಚಿನ್ನಪ್ಪ ಕೂತಿದ್ದಾರೆ, ಹೋಗಬೇಡಿಯಪ್ಪ ಅಂತ. ಯಾಕೆ ಈ ಈರ್ಷೆ ಅಂದರೆ, ನಾನು ಒಂದಷ್ಟು ಒಳ್ಳೆ ಕೆಲಸ ಮಾಡಿದ್ದೀನಿ ನೋಡಿ, ಅದನ್ನು ಸಹಿಸ್ಲಿಕ್ಕೆ ಆಗ್ತಾ ಇಲ್ಲ, ಹೊಟ್ಟೆ ಕಿಚ್ಚು. Human instinct, jealousy is an human instinct ಅಂತ ಹೇಳ್ತಾರೆ. ಅದು ಇಲ್ಲಿ ನಾನು ಬಂದದ್ದೇ ತುಂಬ last leg of my life, ನಮ್ಮ ಪ್ರೊಫೆಷ್ನಲ್ ಲೈಫ್ 1/9/2021, ಅಂದರೆ 1 ಸೆಪ್ಟೆಂಬರ್ 2021 ಇಲ್ಲಿಗೆ ನಾನು ಟ್ರಾನ್ಸ್ಫರ್ ಆಗಿ ಬಂದೆ. ಟ್ರಾನ್ಸ್ಫರ್ ಆಗಿ ಬರಲಿಕ್ಕೆ ಕಾರಣ ನಾನು ಹೇಳ್ಕೊಂಡಿದ್ದೀನಿ ಎಷ್ಟೋ ಜನ. ನಾನು ಚೆನ್ನೈಯಲ್ಲಿರುವಾಗ ಪೆಂಡಮಿಕ್ ಬಂದಾಗ ನನ್ನ ಹೆಂಡತಿಯ ತಂದೆ ತಾಯಿಗಳು ತೀರ್ಕೊಂಡ್ರು.
ದುರಂತದ ವಿಷಯ ಅದು. ಸೊ ನಾನು ತಮಿಳ್ನಾಡು ಬಿಟ್ಟು ಬರಲಿಕ್ಕೆ ಸಿದ್ಧ ಇರಲಿಲ್ಲ. ನನಗೆ ಗೊತ್ತು ಇವ್ರು ನನ್ನ ಕಾಲು ಎಳೀತಾರೆ ಅಂತೇಳಿ. ಸತ್ಯವಾಗಿ ಹೇಳ್ತೇನೆ, ತಮಿಳ್ನಾಡು is ದೇವ ಮಾನವರ ನಾಡು. ನಾನು ಬಿಡ್ಲಿಕ್ಕೆ ಬರ್ತಿಲ್ಲ. ಆಗ ನನ್ನ ಇವ್ರ ತಾಯಿ ತಂದೆ ಒಂದೇ ದಿನ ತೀರ್ಕೊಂಡ್ರು, May 14 and 5. ನಾನು ತಮಿಳ್ನಾಡಿಂದ ಬರಲಿಲ್ಲ ಅಂದಿದ್ರೆ ಅಲ್ಲಿ ಚೆನ್ನಾಗಿರ್ತಿದ್ದೆ, ಅಲ್ಲಿ ಏನಾದ್ರು ಒಂದು ಒಳ್ಳೆ ಕೆಲಸಗಳು ಮಾಡಿಬೋದಾಗಿತ್ತು. ಇಲ್ಲಿಗೆ ಬಂದೆ. ಇಲ್ಲಿ ಕಾಲೆಳೀತಾ ಇರೋರು ಯಾರು ಗೊತ್ತಾ? ಹೊರಗಡೆಯಿಂದ ಅಲ್ಲಿ ಯಾರು ಅಲ್ಲ, ಯಾವ ಯೂತ್ ಅವಾರ್ಡಿಗಳು ಅಲ್ಲ, ಯುವಕ ಸಂಘದವರಲ್ಲ, ನಮ್ಮ ಟಾರ್ಗೆಟ್ ಗ್ರೂಪ್ ಅಲ್ಲ. ಯಾರು ನನ್ನ NYK family ಇದ್ದಾರೆ, ಪುಣ್ಯಾತ್ಮರು ಪುಣ್ಯಾತ್ಕಿತ್ತಿರು, ಅವರೇ ಕಾಲೆಳೆದಿತ್ತು. ಬಂದಾಗ ಹೇಳಿದೆ, ಪಟ್ನಾಯಕ್ ಅವರು, ಸನ್ಮಾನ್ಯ ಪಟ್ನಾಯಕ್ರವರು RD ಆಗಿದ್ರು ಇಲ್ಲಿ, 2 ತಿಂಗಳು ಟೈಮ್ ಕೊಡಿ ಸರ್, ನಾನು ಒಂದು ಹೊಸ ಬಿಲ್ಡಿಂಗನ್ನು, ರೆಂಟ್ ಫ್ರೀ ಬಿಲ್ಡಿಂಗನ್ನು ಮಾಡ್ತೇನೆ ಅಂತ ಹೇಳಿದ್ದೆ. 2 ತಿಂಗಳಲ್ಲ, 1.5 ತಿಂಗಳಲ್ಲೇ ಮಾಡಿದೆ. ಶ್ರೀಯುತ ನಾರಾಯಣಗೌಡರು, ಶಾಲಿನಿ ರಜನೀಶ್ ಅವರು, ಅದರ ಕೃಪೆ ಇದೆ. ಇದು ರೆಂಟ್ ಫ್ರೀ ಗೌರ್ಮೆಂಟ್ ಬಿಲ್ಡಿಂಗ್. ನಾನು ಬಂದು ಈಗ 28 ತಿಂಗಳಲ್ಲಿ, 28 29 ತಿಂಗಳಾಗಿದೆ, ಅಥವಾ 30 ತಿಂಗಳನ್ನು ಬಿಡಿ, 30 ತಿಂಗಳಲ್ಲಿ 1 ಲಕ್ಷ ರೂಪಾಯಿ ಅಂತ ಹೋದರೆ 30 ಲಕ್ಷ ರೂಪಾಯಿ ನನ್ನ ಇಲಾಖೆಗೆ ಉಳಿಸಿದೆ. ಧೈರ್ಯವಾಗಿ ಹೇಳ್ತೇನೆ, ಅದು ಗೊತ್ತಿದೆ. ಅದನ್ನು ಸಹಿಸಲಿಕ್ಕಾಗದಿದ್ದವರು ಅವ್ರ ಪ್ರೋಗ್ರಾಮ್ಗೆ ಹೋಗಬೇಡಿ, ಅವ್ರಿಗೆ ಚಿನ್ನ ಕೊಡಬೇಡಿ. ಯಾರು ಚಿನ್ನ ಕೊಡ್ತಿರ್ರಿ ಇಲ್ಲಿ? ಯಾರು ಚಿನ್ನ ಯಾರಿಗೆ ಎಕ್ಸ್ಪೆಕ್ಟ್ ಮಾಡಿದ್ರು? ನನಗೆ ಈ ಬೀಳ್ಕೊಡುಗೆ ಸಮಾರಂಭಕ್ಕೆ ಈ ಬುಕ್ ತಂದಿರೋದಕ್ಕೆ ಕೀರ್ತಿನೂ ಸಹ ಶೋಭಾ ಅವರು, ಚಿನ್ನಪ್ಪ ಮತ್ತು ನಾಗವೇಣಿ, ಬಾಲಾಜಿ ಮತ್ತು ನಮ್ಮ ಯಾರು ನಂದಿದುರ್ಗ ಬಾಲು, ಇವ್ರುಗಳು 15-20 ದಿವಸದಿಂದನೇ ಪ್ಲಾನ್ ಮಾಡ್ಕೊಂಡು ತಂದಿದ್ದು. ನಾನು ನಿಮಗೆ ಋಣಿಯಾಗಿರ್ತೇನೆ. ನಾನು ಏನಾದ್ರು ಮಾಡಿದ್ದೀನಿ ಅಂತ ರೆಕಗ್ನೈಸ್ ಮಾಡಿದಂಥ ಮಹಾನ್ ಶಿಲ್ಪಿಗಳು ನೀವು. ಯಾಕೆಂದರೆ ನನ್ನ ಇಲಾಖೆ ಅದನ್ನು ಸಹಿಸ್ತಾ ಇರಲಿಲ್ಲ. ಅಂಥ ಸಂದರ್ಭದಲ್ಲಿ ನೀವು ನಮಸ್ಕಾರ, ಒಂದೆರಡು ಒಳ್ಳೆಯ ಮಾತುಗಳನ್ನ ಹೇಳಲಿಕ್ಕೆ, ನನ್ನ ಇಲಾಖೆ ನಾನು ಮಾಡಿರೋ ಕೆಲಸವನ್ನು ಗುರುತಿಸ್ಲಿಕ್ಕೆ ಮಾಡಿ ಇಂಥ ಒಂದು ಒಳ್ಳೆ ಕಟ್ಟಡವನ್ನು ನಾವು ಇಲ್ಲಿಗೆ ಇದು ಮಾಡಬೇಕಾದ್ರೂ ಬಾಲಾಜಿ ಅಲ್ಲೇ ಕುಳಿತಿದ್ದಾನೆ. ಬಾಲಾಜಿ ಮತ್ತು ನಮ್ಮ NSS officer Pratap Lingaiah ಅವರಿಬ್ಬರು ನನಗೆ ಬಿಗಿನಿಂಗಲ್ಲಿ ನಾನು ತಮಿಳ್ನಾಡಿನ ಬಂದಾಗ ಮೊದಲು ಬಾಲಾಜಿನೇ ಇದನ್ನು ಕರ್ಕೊಂಡು ಬಂದು ತೋರಿಸಿದ್ದು. ಇದೊಂದೇ ಅಲ್ಲ, 5-6 ಕಡೆ ಹೋಗಿ ತೋರಿಸ್ಕೊಟ್ಟಾಗ. ಸೊ ನಮಗೆ ಯಾವ್ದು ಬೇಕು ಅಂತ ನಾನು ಪಟ್ನಾಯಕ್ ಅವರು ಡಿಸಿಷನ್ ಮಾಡಿ ಇದನ್ನು ಈ ಬಿಲ್ಡಿಂಗ್ ಆಯಿತು. ಈ ಬಿಲ್ಡಿಂಗ್ ಆಗಿದೆ. ಈಗ ಹೇಳ್ತಿದ್ದಾರೆ ನಟರಾಜ್ ಏನೋ ಮಾಡಿಬಿಟ್ಟ, ಅದೇನು ಉಳಿತ್ಕೊಳ್ತದ, ನಾಳೆ ನಾಡಿದ್ರೆ ಹೊರಟೋಗುತ್ತೆ ವಾಪಸ್, ಆ ಬಿಲ್ಡಿಂಗನ್ನು ವಾಪಸ್ ತಗೊಳ್ತಾರೆ. ಅದನ್ನೂ ಸಹಿಸ್ಲಿಕ್ಕಾಗ್ತದೆ. ನಾನು ಹೊತ್ಕೊಂಡು ಹೋಗ್ತೀನಿ ಅಂದರೆ ಪ್ರತಿ ರೂಮ್ಗೆ AC ಮಾಡಿಸಿದ್ದೀವಿ. ಇಡೀ ಭಾರತ ದೇಶದಲ್ಲಿ ಇರ್ತಕ್ಕಂಥ 29 ಸ್ಟೇಟ್ ಡೈರೆಕ್ಟರ್ ಆಫೀಸಲ್ಲಿ ಏಕೈಕ office rent free government building ಮತ್ತು ಎಲ್ಲ ವ್ಯವಸ್ಥೆಯನ್ನು ಹೊಂದಿರತಕ್ಕಂಥದ್ದು ಇದೊಂದು.
ಇದನ್ನು ಯಾರು ಹೇಳಿದ್ದು ಅಂತ ಹೇಳಿದ್ರೆ, ಸ್ಪೆಷಲ್ ಆಡಿಟ್ ಟೀಮ್ ಬಂದಿತ್ತು 3-5 ದಿವಸ ಇದೆ. ಕಳೆದ 3 ವರ್ಷದ ಇದನ್ನು ಮಾಡಲಿಕ್ಕೆ ಸ್ಪೆಷಲ್ ಆಡಿಟ್ ಟೀಮ್ ಬಂದಿತ್ತು ನಾನು ರಿಟೈರ್ಡ್ ಆಗ್ತಾ ಇರೋದಕ್ಕೆ. ಅದನ್ನು ಕೆಲವರೆಲ್ಲ ಏನೋ ಅವ್ರಿಗೆ ಎನ್ಕ್ವೈರಿ ಆಗ್ತಾ ಇದೆ ಅಂತೇಳಿ special audit team for 3 years. Special audit team ಎಲ್ಲ ಇದೆ, ನನ್ನ ಆಫೀಸ್ ಸ್ಟಾಫ್ ಎಲ್ಲ ಇದ್ದಾರೆ, ಅವ್ರು ಹೇಳಿದ ಮಾತು. ಸೊ ಹೀಗೆ ಅನೇಕ ಕೆಲಸಗಳನ್ನ ಮಾಡಿದ್ದೀವಿ ನಾವು. ಒಂದು ನಿದರ್ಶನನ ಹೇಳ್ತಾನೆ, ನಾನು ಮಂಜುನಾಥರಾವ್ ಇರುವಾಗ KR ನಗರದಲ್ಲಿ ಮಾಡಿದಂಥ ಒಂದು ಕೆಲಸ ಭಾರಿ ದೊಡ್ಡ ಪ್ರೋಗ್ರಾಮ್. ವಿಶ್ವನಾಥ್ ಅವರು ಈಗಲೂ ನನ್ನನ್ನು ನೆನೆಸ್ತಾರೆ, ಎಚ್ ವಿಶ್ವನಾಥ್ ಅವರು 500 ಜನ ನ್ಯಾಷನಲ್ ಇಂಟಿಗ್ರೇಷನ್ ಕ್ಯಾಂಪ್ ಮಾಡಿದರು.
T.K. Chinnaswamy, T.K.
TK Chinnaswamy MLC ಆಗಿದ್ದರು, ಅವ್ರು ತೀರ್ಕೊಂಡ್ರು.
Chinnaswamy ಮೊನ್ನೆ.
ಹೌದು. ಆಮೇಲೆ ಪೆರಿಕಲ್ ಮಲ್ಲಪ್ಪ ಅಂಥೇಳಿ ಅವರು ಈಗ ಏನು ಡಾಕ್ಟರ್ ಪರಮೇಶ್ವರ್ ಇದ್ದಾರೆ, ಅವರು ಆವಾಗ ತೋಟಗಾರಿಕಾ ಮಂತ್ರಿಯಾಗಿದ್ದರು, ಅವರು ಸಹ ಆ ಕಾರ್ಯಕ್ರಮವನ್ನು ಮೆಚ್ಚಿದ್ರು. ಇಂಥದ್ದು ನೂರಾರು ಕೆಲಸಗಳನ್ನು ಮಾಡ್ಕೊಂಡು ಬಂದಿದ್ದೇನೆ. ನಾನು ಹೋದ ಕಡೆಯೆಲ್ಲ ನಮ್ಮ ಇಲಾಖೆಯ ಆಸ್ತಿಯನ್ನು ಹೆಚ್ಚಿಸಿದ್ದೇನೆ. ನನ್ನ ಆಸ್ತಿ ಹೆಚ್ಚಿಲ್ಲ, ನನ್ನ ಆಸ್ತಿ ಹೆಚ್ಚಿಲ್ಲ, ನನಗೆ ಆಸ್ತಿ ನನ್ನ ಹೆಂಡತಿ ಮಗಳೇ ಇವಾಗ. ನನ್ನ ಆಸ್ತಿ ಹೆಚ್ಚಿಲ್ಲ, ಆದರೆ NYKಗೆ ಆಸ್ತಿ ಮಾಡಿದ್ದೇನೆ. ಅದು ಅನೇಕರಿಗೆ ಸಹಿಸ್ಲಿಕ್ಕಾಗದೆ ಈ ರೀತಿಯಾಗಿ ಟೀಕೆ ಮಾಡಿದ್ರು ಅಂತ ಕೇಳಿ ನನಗೆ ಭಾಳ ಬೇಸರ ಆಯಿತು. ಬಹುಶಃ ನನಗಿನ್ನ ಚೆನ್ನಾಗಿ ಶೋಭಾ ಅವರಿಗೆ, ನಾಗವೇಣಿ ಎನ್ಕ್ವೈರಿ ಸೆಕ್ರೆಟರಿ ಬರ್ತಾರೆ ಅಂದರೆ ಅವ್ರನ್ನ ಸಸ್ಪೆನ್ಷನ್ ಮಾಡ್ಲಿಕ್ಕೆ ಸೆಕ್ರೆಟರಿ ಬರ್ತಾರೆ ಅಂತ ಹೇಳ್ತಾರೆ. ಅಂದರೆ ನಾನು ಏರ್ಪೋರ್ಟಲ್ಲಿ ಹೋಗಿ ಸೆಕ್ರೆಟರಿ ಮೇಡಮ್ನ ರಿಸೀವ್ ಮಾಡ್ಕೊಂಡ್ರೆ Ministry of Youth Affairs and Sport, these fellows are telling you will be suspended for enquiry only secretary madam ಅಂತ. What kind of cheap propaganda it was. So allegation will die, the permanent work will speak. I have done some permanent work with all your support.
ಅಲ್ಲೇ ಲೋಕಲಲ್ಲಿ ಮಾಡಿಬಿಡೋಣ.
So today ಅದಕ್ಕೆ ಒಂದು ವಿರಾಮ ಇದೆ. ನಾನು ಇನ್ನು ಮುಂದೆ ನನ್ನ ಕುಟುಂಬದವ್ರ ಜೊತೆ ಹೆಚ್ಚಿಗೆ ಕಾಲವನ್ನು ಕಳೀಲಿಕ್ಕೆ ಹಾಗೂ ನಿಮ್ಮೊಡನೆ ನಿಮ್ಮಂಥವರು ಎಲ್ಲರೂ ಅವಕಾಶಗಳು ಸಿಕ್ಕಿದಾಗ ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ ನಿಮ್ಮೊಡನೆ ನಾನು ಇರ್ತೇನೆ.
ಮಾಡ್ತೀನಿ
ನೀವೆಲ್ಲರೂ ಬಹಳ ದೂರದಿಂದ ಬಂದಿದ್ದೀರಿ, ಮಂಡ್ಯದಿಂದ ಬಂದಿದ್ದೀರಿ, ಬೀದರಿಂದ ಬಂದಿದ್ದೀರಿ, ಎಲ್ಲ ಜಿಲ್ಲೆಗಳಿಂದ ಪ್ರತಿನಿಧಿಗಳಾಗಿ ಬಂದಿದ್ದೀರಿ. ನಾನು ಯಾರನ್ನೂ ಕರೆದಿಲ್ಲ, I have not invited. Shobha ಅವರು, ಚಿನ್ನಪ್ಪ, ನಾಗವೇಣಿ, ನಮ್ಮ ಇವರು ಯಾರು, ಮತ್ತು ಬಾಲಾಜಿ, ಈ ಒಂದು ಅಂದರೆ ಬೆಂಗಳೂರಲ್ಲಿರ್ತಕ್ಕಂಥವ್ರು ಒಂದು 7-8 ಜನ ಏನಿದ್ದಾರೆ, ಇವರು ಒಟ್ಟಿಗೆ ಸೇರಿ ಈ ಕಾರ್ಯಕ್ರಮವನ್ನು ಸಂಯೋಜನೆ ಮಾಡಿದ್ದಾರೆ. ನಾನು ಹೇಳಿದೆ ಇದನ್ನು ನಾನು KBAದಲ್ಲಿ ನಾನು ಮೆಂಬರ್ ಇದ್ದೇನೆ, ಅಧ್ಯಕ್ಷರು ಬಂದು ಹೋದ್ರಲ್ಲ, ಅಲ್ಲೇ ದೊಡ್ಡ ಸಭಾಂಗಣ ಇದೆ, ಅಲ್ಲಿ ಮಾಡೋಣ ಅಂದರು. I said no, I said no, ಇಲ್ಲೇ ಮಾಡಿ, ಇನ್ನು ಆಫೀಸಲ್ಲೇ ಮಾಡಿ. ಶೋಭಾ ಅವ್ರಿಗೆ ಗೊತ್ತು ಏನೆಲ್ಲ ಅಡೆತಡೆ. ಸಿ, ಒಬ್ಬ ವ್ಯಕ್ತಿ ಒಳ್ಳೆ ಕೆಲಸ ಮಾಡಿ ಹೊರಗಡೆ ಹೋಗ್ತಿದ್ದಾರೆ ಅಂದರೆ ಶುಭ ಹಾರೈಸಬೇಕು. ಅದನ್ನು ಬಿಟ್ಟು you are pulling his leg ಇದೆಯಲ್ಲ, that is really unfortunate. So ಇವತ್ತು ನಾನು ನಿವೃತ್ತನಾದ ಮೇಲೆ ನಮ್ಮ ಮೀಸೆ ಮಾವ ಮೀಸೇಶ್ವರ ಅವರು ಹೇಳ್ದಂಗೆ ಆತ್ಮಗಳು ಈ ಎಲ್ಲ ಅತೃಪ್ತ ಆತ್ಮಗಳಿಗೆ
ಚಿರ ಶಾಂತಿ ಸಿಗುತ್ತೆ ಅಂತ ಹೇಳಿ ತಿಳ್ಕೊಳ್ತೀನಿ.
ಸ್ನೇಹಿತರೆ, give to the world the best you have ಅಂತ ಇಂಗ್ಲೀಷ್ ನಾಣ್ಣುಡಿ ಹೇಳ್ತೀವಿ. Give to the world the best you have and the best will come back to you ಅಂತ. ನೀವೇನಿದೆ ನಿಮ್ಮಲ್ಲಿ ಅದನ್ನು ಒಳ್ಳೆಯದನ್ನು ಕೊಡಿ, ಅದರಿಂದ ಒಳ್ಳೆಯದಾದದ್ದು ನಿಮಗೆ ಬರುತ್ತೆ. ನಾನು ಸ್ಟೇಟ್ ಡೈರೆಕ್ಟರ್ ಬಂದವಾಗ ಮಂಡ್ಯಕ್ಕೆ ವಿಸಿಟ್ ಮಾಡಿದೆ. ಇವರು ಸಾವಯವ ಕೃಷಿ ಬೆಲ್ಲದ ಒಂದು ಇದನ್ನು ಇಟ್ಟಿದ್ದಾರೆ, ಬಹಳ ಇಂಪ್ರೆಸ್ ಆಯ್ತು ನನಗೆ. ಎಲ್ಲ ನ್ಯಾಷನಲ್ ಇಂಟಿಗ್ರೇಷನ್ ಕ್ಯಾಂಪ್ ಅವ್ರನ್ನ ಕಳಿಸ್ತೆ ನಾನು ಅಲ್ಲ. ಆಮೇಲೆ ಮಂಡ್ಯದಲ್ಲಿ ಇವರು ನಮ್ಮ ಇವರಿದಾರಲ್ಲ ಅಂತ ನಾವು ನಮ್ಮ ವಾಲಂಟಿಯರ್ ಇದ್ದಾಳಲ್ಲ, ದಿಶಾ ಮೆಂಬರ್, ಆಸ್ಪತ್ರೆಯಲ್ಲಿ ಫ್ರೀ ಮಮತೆ ಮಡಿಲು ಆ ಕೆಲಸ, ಇಂಥ ಕೆಲಸ ಮಾಡೋರು ಯಾರಿದ್ದಾರೆ ಅವ್ರಿಗೆಲ್ರಿಗೂ ಎನ್ಕರೇಜ್. ಬಾಲಾಜಿಗೆ ಗೊತ್ತು, ಸಾವಯವ ಬೆಲ್ಲದ ಇದನ್ನ ಒಳ್ಳೆ ಕೆಲಸ ಅದು ರೀ. ನಾವು ಒಳ್ಳೆ ಕೆಲಸ. ಗೋವಿಂದ ಭಟ್ ಗೊತ್ತು, ಗೋವಿಂದ ಭಟ್ ನಾನು ಸುಮಾರು ಸರಿ ಜಗಳಾಡಿದ್ದೀವಿ, ಒಟ್ಟಿಗೆ ಜಾಯ್ನ್ ಆದರು ನಾನು, ಅವರು, ಕುಮಾರ ನಾಯಕ್ ಇವರೆಲ್ಲ ಒಟ್ಟಿಗೆ ಜಾಯ್ನ್ ಆದರು, ಸ್ಪೆಷಲ್ ಡಿಸೋಜ ಇವರೆಲ್ಲ ಒಟ್ಟಿಗೆ ಜಾಯ್ನ್.
So
Okay,
And this is presented by National Association by Team Association, Cultural Association by United India AES Association. So I will call you to have lunch before.
ಜಯವಾಗಲಿ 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 ನಿಮಗೆ. ಬದುಕು ಜಗತ್ತು ಹಸನಾಗಲಿ ಬದುಕು ಹಸಿರಾಗಲಿ ಜಗತ್ತು ಯಾವಾಗಲಿ ಬಾಳು ಬೆಳಕಾಗಲಿ ನಮ್ಮ ಸ್ನೇಹ ಚಿರವಾಗಲಿ ಬಾಳು ಬೆಳಕಾಗಲಿ ಆಗಲಿ ಶುಭವಾಗಲಿ ಶುಭವಾಗಲಿ ನಿಮಗೆ ಜಯವಾಗಲಿ ಜಯವಾಗಲಿ.